ನಮಸ್ತೆ, Nandini Veg Recipesಗೆ ಸ್ವಾಗತ. ಇವತ್ತು ಟೇಸ್ಟಿ ಮತ್ತು ಹೆಲ್ತಿಯಾಗಿ ಒಂದು ಮನೆಯಲ್ಲೇ ಯಾವ ಥರ ಕ್ರೀಮಿ ಪಾಸ್ತಾನ ಮಾಡೋದಂತ ನೋಡೋಣ ಬನ್ನಿ. ಇದು ದೊಡ್ಡವರಿಂದ ಚಿಕ್ಕವ್ರವರೆಗೂ ಇಷ್ಟ ಆಗುತ್ತೆ. ಇದು ವೀಟ್ ಪಾಸ್ತಾ ಆಗಿರುತ್ತೆ. ನಾನು ಇಲ್ಲಿ ಮ್ಯಾಕ್ರೋನಿ ತೊಗೊಂಡಿದ್ದೀನಿ. ಇದನ್ನು ಬೇಯಲಿಕ್ಕೆ ಇಟ್ಟು ನಂತರ ಒಂದು ಪಾನ್ ಇಟ್ಟು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನು ಸೋಂಪು, ಒಂದು ಅರ್ಧ ಪಲಾವ್ ಎಲೆ, ಈರುಳ್ಳಿ, ಅರ್ಧ ಕ್ಯಾಪ್ಸಿಕಮ್ಮು, ಒಂದು ಟೊಮೊಟೊ, ಕ್ಯಾರೆಟು ಮತ್ತು ಬ್ರೋಕಲಿನ ಸ್ವಲ್ಪ ಬಿಸಿ ಉಪ್ಪಿನ ನೀರಲ್ಲಿ ಹಾಕಿ ತೆಗ್ದಿರೋದನ್ನು ಹಾಕಿ ಲೈಟಾಗಿ ಫ್ರೈ ಮಾಡ್ತಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಮತ್ತು ಏಳರಿಂದ ಎಂಟು ಗೋಡಂಬಿನ ಹಾಕಿ ಲೈಟಾಗಿ ಫ್ರೈ ಮಾಡಿ ಈಗ ಮೆತ್ತಗಾಗೋ ಥರ ಬೇಯಬೇಕು. ಅದು ಪಕ್ಕದಲ್ಲೇ ಈಗ ಮೆಕ್ರೋನಿ ಬೆಂದು ರೆಡಿಯಾಗಿದೆ. ತರಕಾರಿನ ಬೆಂದು ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ನುಣ್ಣಗಾಗೋ ಥರ ರುಬ್ಬಬೇಕು. ನೆಕ್ಸ್ಟು ಒಂದು ಪಾನ್ ಇಟ್ಬಿಟ್ಟು ಅದಕ್ಕೆ ಒಂದು ಟೇಬಲ್ ಸ್ಪೂನು ಬಟರ್ ಹಾಕಿ, ಹೆಚ್ಚಿರೋಂಥ ಬೆಳ್ಳುಳ್ಳಿನ ಹಾಕಿ, ಅರ್ಧ ಟೇಬಲ್ ಸ್ಪೂನು ಬೆಳ್ಳುಳ್ಳಿ ಜಿಂಜರ್ ಪೇಸ್ಟ್ ಹಾಕಿ, ನೆಕ್ಸ್ಟು ರುಬ್ಬಿರೋ ಮಸಾಲೆ ಹಾಕಿ, ಅದಕ್ಕೆ ನಾವು ಚಿಲ್ಲಿ ಫ್ಲೇಕ್ಸು ಮತ್ತು ಆರಿಗಮಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಮತ್ತು ನೆಕ್ಸ್ಟು ತುರಿದಿಟ್ಟಿರೋಂಥ ಚೀಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸ್ಬೇಕು. ಈಗ ನೆಕ್ಸ್ಟು ಇದಕ್ಕೆ ಉಪ್ಪು ಖಾರ ಏನಾದರೂ ಶಾರ್ಟೇಜ್ ಇದ್ದರೂ ನಾವು ಹಾಕ್ಕೋಬೋದು. ನಿಮಗೆ ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ನಾವು ಸ್ವಲ್ಪ ನೀರನ್ನ ಸೇರಿಸಿ ಬೆಂದಿರೋಂಥ ಮೆಕ್ರೋನಿನ ಹಾಕಿ ಇದರಲ್ಲಿ ಮೂರಿಂದ ನಾಲ್ಕು ನಿಮಿಷ ಇದನ್ನು ಕುದಿಲಿಕ್ಕೆ ಬಿಡಬೇಕು. ಕುದ್ದ ನಂತರ ಬಿಸಿ ಬಿಸಿ ಕ್ರೀಮಿ ಪಾಸ್ತಾ ರೆಡಿಯಾಗುತ್ತೆ. ಈ ಥರ ಟೇಸ್ಟಿಯಾಗಿ ಒಂದು ಸರಿ ಮನೆಯಲ್ಲೇ ಟ್ರೈ ಮಾಡಿ ನೋಡಿ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹೋಟೆಲ್ ಫುಡ್ಗಿಂತ ಮನೆ ಫುಡ್ಡು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಒಂದು ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.